ಕೆಂಪೇಗೌಡ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆಯಲ್ಲಿ 108 ಗುಂಡಿಗಳು. ಅರ್ಧಂಬರ್ಧ ರಸ್ತೆ ಕಾಮಗಾರಿಯಿಂದ ವಾಹನ ಸವಾರರು ಹೈರಾಣು. ಕೆಆರ್ಡಿಸಿಎಲ್ ವಿರುದ್ಧ ವಾಹನ ಸವಾರರು ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಏಳೆಂಟು ವರ್ಷಗಳಿಂದ ಜರುಗುತ್ತಿರುವಂತಹ ರಸ್ತೆ ಕಾಮಗಾರಿ ಬೂದಿಗೆರೆ ಕ್ರಾಸ್ನಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವರೆಗೆ ಕಾಮಗಾರಿ ನಡೀತಾ ಇದೆ. ಕೆಆರ್ಡಿಸಿಎಲ್ ನಡೆಸುತ್ತಿರುವಂತಹ ಏರ್ಪೋರ್ಟ್ ರಸ್ತೆ ಕಾಮಗಾರಿ ಇತ್ತೀಚೆಗೆ ಗುಂಡಿ ತಪ್ಪಿಸಲು ಹೋಗಿ ಟಿಪ್ಪರ್ ಹರಿದು ಸ್ಥಳದಲ್ಲಿ ಮೃತಪಟ್ಟ ಯುವತಿ. ವಿದೇಶಿ ಮತ್ತು ದೇಶಿ ಪ್ರಯಾಣಿಕರು ಪ್ರಯಾಣಿಸುವ ರಸ್ತೆಯಲ್ಲಿ ಈ ದುಸ್ಥಿತಿ ಉಂಟಾಗಿದೆ. ಬೂದಿಗೆರೆ ಸೇರಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ದಿನನಿತ್ಯ ನರಕ ಉಂಟಾಗ್ತಾ ಇದೆ. ಏರ್ಪೋರ್ಟ್ ರಸ್ತೆಯಲ್ಲಿ ಸ್ವಲ್ಪ ಯಾಮಾರಿದ್ರೆ ಯಮಲೋಕಕ್ಕೆ ಪ್ರಯಾಣವನ್ನು ಬೆಳೆಸಲಾಗ್ತದೆ. ಕೆಆರ್ಡಿಸಿಎಲ್ ವಿರುದ್ಧ ಏರ್ಪೋರ್ಟ್ ರಸ್ತೆ ಬಂದ್ ಮಾಡಿ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬೂದಿಗೆರೆ ಗ್ರಾಮಸ್ಥನ ಮಂಜುನಾಥ್ ಅಂತ ಮಾತಾಡ್ತಾ ಇದ್ದೀವಿ. ಈ ರಸ್ತೆ ಕಡಿಮೆ ಅಂದರೆ ಒಂದು 7-8 ವರ್ಷಗಳಿಂದ KRDCL ready ಮಾಡ್ತಾ ಇದ್ದಾರೆ. ಯಾವುದೇ ಥರ ಇದು ರಸ್ತೆ ಸಂಪೂರ್ಣವಾಗಿಲ್ಲ. ಎಲ್ಲಿ ನೋಡಿದ್ರು ಹಳ್ಳ ದಿನ್ನೆ, ಹಳ್ಳ ದಿನ್ನೆ. ಕೆಲವು ಕಡೆ ಮಾಡಿರೋ ಕಡೆನೇ ಈಗ ರೋಡ್ ಕಿತ್ತೋಗ್ತಾ ಇದೆ. ಆ ಥರ ರಸ್ತೆ ಮಾಡಿದ್ದಾರೆ. ಆ ಆಫೀಸ್ಗೆ ಹೋಗಿ ಏನೋ ಮಾಡಿ ಸರ್, ಈ ಥರ ಆಗಿದೆ, ಏನೋ ಆಕ್ಸಿಡೆಂಟ್ಗಳಾಗ್ತಾ ಇದೆ, ಸಾವುಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ರೆ, ಅವ್ರೇನೋ ಒಂಥರ ಯಾರ್ದೋ ಹೋಗೋ ಜೀವಕ್ಕೆ ನಾವೇ ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋ ಮಟ್ಟದಲ್ಲಿ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಇದು ಇವರು ಮಾಡ್ತಾ ಇರೋ ಅಧಿಕಾರಿಗಳ ಕೆಲಸ. ಇದಕ್ಕೆ ಸಂಬಂಧಪಟ್ಟಂತೆ ತಾಲೂಕು KH Muniyappa sir ಅವರು, ಶಾಸಕರಾದವರು ಮತ್ತು ಡಾಕ್ಟರ್ ಸುಧಾಕರ್ ಸರ್ ಅವ್ರಿಗೆ ಹೆಚ್ಚಾಗಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ರಸ್ತೆಗಳಾದರೂ ಸಂಪೂರ್ಣವಾಗಿ ಕೆಲಸ ಸುಗಮವಾಗಿ ಬೇಗ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೀವಿ. ಇವ್ರಿಗೆ ಮುನ್ನೆಚ್ಚರಿಕೆ ಇದು. ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಪ್ರತಿ ಮಂಡೂರಿಂದ ಹಿಡಿದು ಸಿಂಗಳ್ಳಿವರೆಗೂ ಉಗ್ರವಾದ ರೈತರ ಕಡೆಯಿಂದ, ಸ್ಥಳೀಯರ ಕಡೆಯಿಂದ ಉಗ್ರವಾದ ಹೋರಾಟ ಮಾಡಿ ಪ್ರತಿ ಅಧಿಕಾರಿಗಳು ಆ ಸ್ಥಳಕ್ಕೆ ಬರಬೇಕು. ಅಲ್ಲಿವರೆಗೂ ನಾವು ನಮ್ಮ ಹೋರಾಟ ನಿಲ್ಲಲ್ಲ. ಈ ಥರ ನಾವು ಮಾಡಬೇಕು ಅಂತಲೇ ಇದು ಮುನ್ನೆಚ್ಚರಿಕೆಯಾಗಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಇಲ್ಲದೆ ಇದ್ದರೆ ಅದು ಅವರವ್ರ ಜವಾಬ್ದಾರಿ, PW ಅವ್ರದ್ದು ಮತ್ತು KRDCL ಅವ್ರದ್ದೇ ಜವಾಬ್ದಾರಿ ಆಗಿರ್ತಾರೆ.
ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮ. ಬೂದಿಗೆರೆ ಕ್ರಾಸ್ನಿಂದ ಮಂಡೂರು, ಬೂದಿಗೆರೆ, ಸಿಂಗಳ್ಳಿ ಮುಖಾಂತರ ಹಾದು ಹೋಗಿ ಏರ್ಪೋರ್ಟ್ಗೆ ತಲುಪುತ್ತೆ. ಈ ತಲುಪೋದು 8 ವರ್ಷದಿಂದ ಈ KRDCL ಅಧಿಕಾರಿಗಳು ಹಾಗೂ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಇವಕ್ಕೂ ಗಮನ ಹರಿಸ್ತಾ ಇಲ್ಲ. ಮತ್ತು ನಾವು ರೈತರು ಒಂದು ಎರಡು ಮೂರು ಕಿತ ಮುಷ್ಕರಗಳು ಮಾಡಿದ್ರೆ, ರೋಡ್ ಅಡ್ಡ ಹಾಕಿದ್ರೆ, ಎಲ್ಲ ಮಾಡಿದ್ರೆ ಯಾವ ಪ್ರಯೋಜನ ಬರಿಲ್ಲ. ಈ ಕೂಡಲೇ ನಮ್ಮ KH ಮುನಿಯಪ್ಪನವರು ಸಚಿವರಾದಂಥ ಸಚಿವರು, ಸುಧಾಕರ್ ಸರ್ ಸಂಸದರು, ಇವರೆಲ್ಲ ಇದ್ಕೊಂಡು ಒಳ್ಳೆ ಬಲಿಷ್ಠ ತಾಲೂಕಾದ್ರೂ ಏನು 8 ವರ್ಷದಿಂದ ಒಂದು ಕಳಪೆ ಕಾಮಗಾರಿ. ಅಂದರೆ ಈ ಏನಾಗಿದೆ ಅಂದರೆ ದಿನಾನು ಒಂದು ಆಕ್ಸಿಡೆಂಟು ಪ್ರತಿನಿತ್ಯ ಆಗಿದೆ. ನೋಡಿ, ಇಲ್ಲೇ ಯಾವ ಥರ ಗುಂಡಿಗಳು ಬಿದ್ದಿದೆ. ಮತ್ತು 8 ವರ್ಷ ಬೇಕಾ ಈ ರೋಡ್ ಮಾಡೋಕ? ಇದೇ ಥರ ಏನನ್ನ ಇವರು ಮುಂಜಾಗ್ರತೆ ತಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಹಾಗೂ ಬೂದಿಯ ಸುತ್ತಮುತ್ತಲಿನ ಹಳ್ಳಿಗಳಲ್ಲೆಲ್ಲ ಸೇರಿ ಒಂದು ಮುಷ್ಕರ ಮತ್ತು ಧರಣಿ, ಧರಣಿ ಅಲ್ಲ, ಇಲ್ಲಿ ಸತ್ಯಾಗ್ರಹ ಅಲ್ಲ, ಧರಣಿ ಥರ ಕುಣಿಸ್ಕೊಂಡು ಈ ಸಂಬಂಧಪಟ್ಟ ಅಧಿಕಾರಿನ ಕರ್ಸಕಂಡು ಯಾವ ಕಾರಣಕ್ಕೂ ನಾವು ಬಿಡಲ್ಲ. ದಯವಿಟ್ಟು ನಾವು ಎಚ್ಚೆತ್ತುಕೊಂಡು ನಮ್ಮ ಪ್ರೀತಿಯ ಶಾಸಕ, ಇದು ಉಸ್ತುವಾರಿ ಸಚಿವರು ಹಾಗೂ ಸುಧಾಕರ್ ಅವರು ಈ ಕೂಡಲೇ ಈ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಗಮನ ತಂದು ಮೊದಲು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ, ಈ ರೋಡ್ನ ಸರಿಪಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಸಮಸ್ಯೆಗೆ KDCL ಅಧಿಕಾರಿಗಳು, PW ಅಧಿಕಾರಿಗಳು ಹಾಗೂ KDCLಕ ನಾವು ಹೋದ್ರೆ, ರೈತರು ಕಳ್ಕೊಂತಿರೋ ಜಮೀನುಗಳಿಗೆ ಪರಿಹಾರ ಕೇಳಕ್ ಹೋದ್ರೆ ಇವಕ್ಕೂ ರೆಕಾರ್ಡ್ ಕೊಟ್ಟು ದಾಖಲೆ ನಮ್ಕ ಪರಿಹಾರನೂ ಕೊಟ್ಟಿಲ್ಲ. ಏನೋ ಅಧಿಕಾರಿಗಳು ಒಬ್ರ ಮೇಲೆ ಒಬ್ರು ಇಟ್ಕೊಂಡು ಫೈಲು 3 ವರ್ಷ ಆಗಿದೆ. ರೈತರಿಗೂ ಸಮಸ್ಯೆ ಕೊಡ್ತಾ ಇದ್ದಾರೆ. ಇದು ಏನಾಗಿದೆ ಅಂದರೆ ರೈತರು ಜಮೀನು ಕೊಟ್ಟು ಸುವ್ಯವಸ್ಥೆ ಆಗ್ಬಿಟ್ಟಿದೆ. ಆಮೇಲೆ ರೋಡು ಅಷ್ಟೇ ಏರ್ಪೇಷನು ಮಾಡಿಬಿಟ್ಟಿದ್ದಾರೆ. ಯಾವ ಕಾರಣಕ್ಕೂ ಈ ರಸ್ತೆ ಅವ್ಯವಸ್ಥೆನೇ ಆಗ್ಬಿಟ್ಟಿದೆ. ದಯವಿಟ್ಟು ಅಧಿಕಾರಿಗಳು, ಏನು ಸಂಬಂಧಪಟ್ಟಂಥ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಸರಿಪಡಿಸ್ಬೇಕಾ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನೀವು ಎಚ್ಚೆತ್ಕೊಂಡು ಏನು ಕಾಮಗಾರಿಗಳನ್ನು ವ್ಯವಸ್ಥೆ ಮಾಡಿಲ್ಲ ಅಂದರೆ ಈ ಬೂದಿಗೆರೆ 10 ಹಳ್ಳಿಗಳ ಸೇರಿ ಇಲ್ಲಿ ಧರಣಿ ಕುಂತ್ಕೊಂತೀರಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.